ಅನಾಮಿಕನನ್ನ ವಶಕ್ಕೆ ಪಡೆಯುತ್ತಾ ಎಸ್ಐಟಿ 17 ಪಾಯಿಂಟ್ ಅಂತ್ಯ. ಎಸ್ಐಟಿ ನಡೆ ಏನೀಗ? ಎಸ್ಐಟಿ ಕಚೇರಿಯಲ್ಲಿ ಅನಾಮಿಕನ ವಿಚಾರಣೆ ನಡೀತಾ ಇದೆ. ಬೆಳ್ತಂಗಡಿಯ ಎಸ್ಐಟಿ ಕಚೇರಿಯಲ್ಲಿ ಅನಾಮಿಕನ ವಿಚಾರಣೆಯನ್ನ ಅಧಿಕಾರಿಗಳು ನಡೆಸ್ತಾ ಇದ್ದಾರೆ. ಆತ ಹೇಳಿದಂತ 17 ಪಾಯಿಂಟ್ಗಳಲ್ಲೂ ಕೂಡ ಕಾರ್ಯಾಚರಣೆ ಅಂತ್ಯ ಆಗಿದೆ. ಹಾಗಾದ್ರೆ ಎಸ್ಐಟಿಯ ಮುಂದಿನ ನಡೆ ಏನು? ಸದ್ಯಕ್ಕೆ ಅನಾಮಿಕನ ವಿಚಾರಣೆಯನ್ನ ಎಸ್ಐಟಿ ಟೀಮ್ ನಡೆಸ್ತಾ ಇದೆ. ಎಸ್ಐಟಿ ಮುಖ್ಯಸ್ಥ ಪ್ರಣವ್ ಮೊಹಾಂತಿಯಿಂದಲೂ ಕೂಡ ವಿಚಾರಣೆ ನಡೆದಿದೆ. ನಾನು ಹೇಳಿದ ಜಾಗದಲ್ಲೇ ಶವ ಹೂತಿದ್ದೀನಿ. ಶೋಧ ನಡೆಸಿದ 17 ಜಾಗದ ಮತ್ತಷ್ಟು ಮಾಹಿತಿಯನ್ನ ಸಂಗ್ರಹಿಸಲಾಗ್ತಾ ಇದೆ. ಹೂತಿಟ್ಟ ಸ್ಥಳಗಳ ಬಗ್ಗೆ ಮತ್ತೆ ಅನಾಮಿಕ ಆತ್ಮವಿಶ್ವಾಸದ ಮಾತುಗಳನ್ನಾಡಿದ್ದಾನೆ. ಯಾವ್ಯಾವ ಪಾಯಿಂಟ್ಗಳನ್ನ ನಾನು ಗುರುತು ಮಾಡಿದ್ನೋ ಆ ಪಾಯಿಂಟ್ಗಳಲ್ಲೇ ನಾನು ಶವವನ್ನ ಹೂತಿದ್ದು ಅಂತ ಮತ್ತೆ ಅನಾಮಿಕ ಅದೇ ಹೇಳಿಕೆಯನ್ನ ಕೊಡ್ತಾ ಇದ್ದಾನೆ. ಮೊಹಾಂತಿ ಎದುರು ಕೂಡ ಅದೇ ವಾದವನ್ನ ಅನಾಮಿಕ ಮಾಡ್ತಾ ಇದ್ದಾನೆ. ಮೂಳೆಗಳು ಕರಗಿದ ಸಾಧ್ಯತೆ ಬಗ್ಗೆ ಮೊಹಾಂತಿ ಅವರು ಚರ್ಚೆ ಮಾಡ್ತಿದ್ದಾರೆ. ಕೆಲ ಫಾರೆನ್ಸಿಕ್ ವೈದ್ಯರ ಬಳಿ ಮೊಹಾಂತಿ ಅವರು ಮಾತುಕತೆ ನಡೆಸಿದ್ದಾರೆ. ನಿನ್ನೆಯೂ ಕೂಡ ಅನಾಮಿಕನಿಂದ ಮಾಹಿತಿಯನ್ನ ಪಡೆದಿದ್ರು ಎಸ್ಐಟಿ ಮುಖ್ಯಸ್ಥ ಮೊಹಾಂತಿ. ಎಸ್ಐಟಿ ಕಚೇರಿಯಲ್ಲಿ ಅನಾಮಿಕನ ವಿಚಾರಣೆ ನಡೀತಾ ಇದೆ. ಬೆಳ್ತಂಗಡಿಯ ಎಸ್ಐಟಿ ಕಚೇರಿಯಲ್ಲಿ ಅನಾಮಿಕನ ವಿಚಾರಣೆಯನ್ನ ಅಧಿಕಾರಿಗಳು ನಡೆಸ್ತಾ ಇದ್ದಾರೆ. ಆತ ಹೇಳಿದಂತ 17 ಪಾಯಿಂಟ್ಗಳಲ್ಲೂ ಕೂಡ ಕಾರ್ಯಾಚರಣೆ ಅಂತ್ಯ ಆಗಿದೆ. ಹಾಗಾದ್ರೆ ಎಸ್ಐಟಿಯ ಮುಂದಿನ ನಡೆ ಏನು? ಸದ್ಯಕ್ಕೆ ಅನಾಮಿಕನ ವಿಚಾರಣೆಯನ್ನ ಎಸ್ಐಟಿ ಟೀಮ್ ನಡೆಸ್ತಾ ಇದೆ. ಎಸ್ಐಟಿ ಮುಖ್ಯಸ್ಥ ಪ್ರಣವ್ ಮೊಹಾಂತಿಯಿಂದಲೂ ಕೂಡ ವಿಚಾರಣೆ ನಡೆದಿದೆ. ನಾನು ಹೇಳಿದ ಜಾಗದಲ್ಲೇ ಶವ ಹೂತಿದ್ದೀನಿ. ಶೋಧ ನಡೆಸಿದ 17 ಜಾಗದ ಮತ್ತಷ್ಟು ಮಾಹಿತಿಯನ್ನ ಸಂಗ್ರಹಿಸಲಾಗ್ತಾ ಇದೆ. ಹೂತಿಟ್ಟ ಸ್ಥಳಗಳ ಬಗ್ಗೆ ಮತ್ತೆ ಅನಾಮಿಕ ಆತ್ಮವಿಶ್ವಾಸದ ಮಾತುಗಳನ್ನಾಡಿದ್ದಾನೆ. ಯಾವ್ಯಾವ ಪಾಯಿಂಟ್ಗಳನ್ನ ನಾನು ಗುರುತು ಮಾಡಿದ್ನೋ ಆ ಪಾಯಿಂಟ್ಗಳಲ್ಲೇ ನಾನು ಶವವನ್ನ ಹೂತಿದ್ದು ಅಂತ ಮತ್ತೆ ಅನಾಮಿಕ ಅದೇ ಹೇಳಿಕೆಯನ್ನ ಕೊಡ್ತಾ ಇದ್ದಾನೆ. ಮೊಹಾಂತಿ ಎದುರು ಕೂಡ ಅದೇ ವಾದವನ್ನ ಅನಾಮಿಕ ಮಾಡ್ತಾ ಇದ್ದಾನೆ. ಮೂಳೆಗಳು ಕರಗಿದ ಸಾಧ್ಯತೆ ಬಗ್ಗೆ ಮೊಹಾಂತಿ ಅವರು ಚರ್ಚೆ ಮಾಡ್ತಿದ್ದಾರೆ. ಕೆಲ ಫಾರೆನ್ಸಿಕ್ ವೈದ್ಯರ ಬಳಿ ಮೊಹಾಂತಿ ಅವರು ಮಾತುಕತೆ ನಡೆಸಿದ್ದಾರೆ. ನಿನ್ನೆಯೂ ಕೂಡ ಅನಾಮಿಕನಿಂದ ಮಾಹಿತಿಯನ್ನ ಪಡೆದಿದ್ರು ಎಸ್ಐಟಿ ಮುಖ್ಯಸ್ಥ ಮೊಹಾಂತಿ. ಎಸ್ಐಟಿ ಕಚೇರಿಯಲ್ಲಿ ಅನಾಮಿಕನ ವಿಚಾರಣೆ ನಡೀತಾ ಇದೆ. ಬೆಳ್ತಂಗಡಿಯ ಎಸ್ಐಟಿ ಕಚೇರಿಯಲ್ಲಿ ಅನಾಮಿಕನ ವಿಚಾರಣೆಯನ್ನ ಅಧಿಕಾರಿಗಳು ನಡೆಸ್ತಾ ಇದ್ದಾರೆ. ಆತ ಹೇಳಿದಂತ 17 ಪಾಯಿಂಟ್ಗಳಲ್ಲೂ ಕೂಡ ಕಾರ್ಯಾಚರಣೆ ಅಂತ್ಯ ಆಗಿದೆ. ಹಾಗಾದ್ರೆ ಎಸ್ಐಟಿಯ ಮುಂದಿನ ನಡೆ ಏನು? ಸದ್ಯಕ್ಕೆ ಅನಾಮಿಕನ ವಿಚಾರಣೆಯನ್ನ ಎಸ್ಐಟಿ ಟೀಮ್ ನಡೆಸ್ತಾ ಇದೆ. ಎಸ್ಐಟಿ ಮುಖ್ಯಸ್ಥ ಪ್ರಣವ್ ಮೊಹಾಂತಿಯಿಂದಲೂ ಕೂಡ ವಿಚಾರಣೆ ನಡೆದಿದೆ. ನಾನು ಹೇಳಿದ ಜಾಗದಲ್ಲೇ ಶವ ಹೂತಿದ್ದೀನಿ. ಶೋಧ ನಡೆಸಿದ 17 ಜಾಗದ ಮತ್ತಷ್ಟು ಮಾಹಿತಿಯನ್ನ ಸಂಗ್ರಹಿಸಲಾಗ್ತಾ ಇದೆ. ಹೂತಿಟ್ಟ ಸ್ಥಳಗಳ ಬಗ್ಗೆ ಮತ್ತೆ ಅನಾಮಿಕ ಆತ್ಮವಿಶ್ವಾಸದ ಮಾತುಗಳನ್ನಾಡಿದ್ದಾನೆ. ಯಾವ್ಯಾವ ಪಾಯಿಂಟ್ಗಳನ್ನ ನಾನು ಗುರುತು ಮಾಡಿದ್ನೋ ಆ ಪಾಯಿಂಟ್ಗಳಲ್ಲೇ ನಾನು ಶವವನ್ನ ಹೂತಿದ್ದು ಅಂತ ಮತ್ತೆ ಅನಾಮಿಕ ಅದೇ ಹೇಳಿಕೆಯನ್ನ ಕೊಡ್ತಾ ಇದ್ದಾನೆ. ಮೊಹಾಂತಿ ಎದುರು ಕೂಡ ಅದೇ ವಾದವನ್ನ ಅನಾಮಿಕ ಮಾಡ್ತಾ ಇದ್ದಾನೆ. ಮೂಳೆಗಳು ಕರಗಿದ ಸಾಧ್ಯತೆ ಬಗ್ಗೆ ಮೊಹಾಂತಿ ಅವರು ಚರ್ಚೆ ಮಾಡ್ತಿದ್ದಾರೆ. ಕೆಲ ಫಾರೆನ್ಸಿಕ್ ವೈದ್ಯರ ಬಳಿ ಮೊಹಾಂತಿ ಅವರು ಮಾತುಕತೆ ನಡೆಸಿದ್ದಾರೆ. ನಿನ್ನೆಯೂ ಕೂಡ ಅನಾಮಿಕನಿಂದ ಮಾಹಿತಿಯನ್ನ ಪಡೆದಿದ್ರು ಎಸ್ಐಟಿ ಮುಖ್ಯಸ್ಥ ಮೊಹಾಂತಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.